ಪ್ರಖ್ಯಾತ ಗಾಯಕ ಧನಂಜಯ್ ವರ್ಮ ಇವರ ಸುಮಧುರ ಕಂಠದಲ್ಲಿ ಅಯ್ಯಪ್ಪ ಸ್ವಾಮಿಯ ಮಹಿಮೆಯನ್ನು ಸಾರುವ ಬೆಟ್ಟವನೇರುತ್ತಾ ಬಂದೇನು ಅಯ್ಯಪ್ಪ ಕನ್ನಡದ ಹೊಸ ಗಾಯನಗೀತೆ ಇತ್ತೀಚೆಗೆ ಬಿಡುಗಡೆಗೊಂಡಿತು.
ಅಯ್ಯಪ್ಪ ಸ್ವಾಮಿಯ ಮಹಿಮೆ ಸಾರುವ ಬೆಟ್ಟವ ನೇರುತ್ತಾ ಬಂದೇನು ಅಯ್ಯಪ್ಪ ಎಂಬ ಹೊಸ ಕನ್ನಡ ಭಕ್ತಿಗೀತೆ ಪ್ರಖ್ಯಾತ ಗಾಯಕ ಧನಂಜಯ್ ವರ್ಮ ಅವರ ಸುಮಧುರ ಗಾಯನದಲ್ಲಿ ಗುರುರಾಜ್ ಎಂಬಿ ಅವರ ಸಂಗೀತ ನಿರ್ದೇಶನದಲ್ಲಿ ಹಾಗೂ ಶ್ರೀ ವಸಂತ್ ಕುಮಾರ್ ಶೆಟ್ಟಿಯವರ ಸಾಹಿತ್ಯದೊಂದಿಗೆ ಸುಂದರವಾಗಿ ಮೂಡಿಬಂದಿದೆ. ಸಾಯಿರಾಮ್ ಸ್ಟುಡಿಯೋ, ಮಂಗಳೂರು ಇಲ್ಲಿ ಧ್ವನಿ ಮುದ್ರಣಗೊಂಡಿರುವ ಈ ಗೀತೆಗೆ ಸೂರ್ಯಕುಮಾರ್ ಅವರ ಸಂಕಲನ, ಪೂರ್ಣೇಶ್ ಶಿಶಿಲಾ ಅವರ ಛಾಯಾಗ್ರಹಣ ಮತ್ತಷ್ಟು ಕಳೆ ನೀಡಿವೆ. ಸಂತೋಷ್ ಶೆಟ್ಟಿ ಕುಂಬ್ಳೆ ಮತ್ತು ಸುಚಿತ್ರಾ ಡಿ ವರ್ಮಾ ಇವರ ನಿರ್ಮಾಣದಲ್ಲಿ ಈ ಭಕ್ತಿಗೀತೆ ಸಿದ್ಧವಾಗಿದೆ. ಈ ಭಕ್ತಿಗೀತೆಯ ಭವ್ಯ ಬಿಡುಗಡೆ ಕಾರ್ಯಕ್ರಮವು 3ನೇ ಜನವರಿ 2026 ಶನಿವಾರದಂದು ಪಡೀಲ್ ಅಳಪೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ನೂರಾರು ಭಕ್ತರ ಸಮ್ಮುಖದಲ್ಲಿ ಭಕ್ತಿಪೂರ್ವಕವಾಗಿ ಮತ್ತು ಅದ್ಧೂರಿಯಾಗಿ ನಡೆಯಿತು. ಈ ಗೀತೆಯ ಪೋಸ್ಟರ್ ವಿನ್ಯಾಸವನ್ನ ಲಕ್ಷ್ಮೀ ಸುವರ್ಣ ಅವರು ರೂಪಿಸಿದ್ದು, ಮಾರ್ಕೆಟಿಂಗ್ ಜವಾಬ್ದಾರಿಯನ್ನ ರಿಚರ್ಡ್ ಪಿಂಟೋ ಅವರು ವಹಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಉದ್ಯಮಿ ಶ್ರೀರಾಮ್ ಪ್ರಸಾದ್ ಬೆಂಗಳೂರು, ಸಂಗೀತ ನಿರ್ದೇಶಕ ಸಂದೇಶ್ ಬಾಬಣ್ಣ, ಶಿಣೆ ವಿ ಜೋಸೆಫ್, ಸಾಹಿತಿ ಶಿವಪ್ರಸಾದ್ ಶಾನುಭಾಗ್, ಗಾಯಕ ರಾಮ್ಕುಮಾರ್ ಅಮೀನ್, ಗೋಪಾಲಕೃಷ್ಣ ಪ್ರಭು ಹಾಗೂ ಲೆಕ್ಕಿಗ ನವೀನ್ ಕುಮಾರ್ ಬೋಂದಿಲ್ ಇವರುಗಳು ಸಹಕಾರ ನೀಡಿದರು. ಭಕ್ತಿಗೀತೆ ಧನಂಜಯ್ ವರ್ಮ ಯೂಟ್ಯೂಬ್ ಚಾನೆಲ್ ಮೂಲಕ ಸಾರ್ವಜನಿಕರಿಗೆ ಲಭ್ಯವಿದ್ದು, ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಆಶೀರ್ವಾದ ನೀಡಬೇಕೆಂದು ತಂಡವು ಮನವಿ ಮಾಡಿಕೊಂಡಿದೆ.
ಬೆಟ್ಟವ ಏರುತ್ತಾ ಬಂದೆವು ಅಯ್ಯಪ್ಪ, ಸ್ವಾಮಿಯೇ ಶರಣೆಂದು ಕರೆದೆವು ಅಯ್ಯಪ್ಪ. ಏಕೈಕನಾಥನೇ ಶ್ರೀಕಂಠಪುತ್ರನೇ, ಪಾದದರವಿಂದಕ್ಕೆ ಸಾಷ್ಟಾಂಗ ವಂದಿಪೆನು. ಬೆಟ್ಟವ ಏರುತ್ತಾ ಬಂದೆವು ಅಯ್ಯಪ್ಪ, ಸ್ವಾಮಿಯೇ ಶರಣೆಂದು ಕರೆದೆವು ಅಯ್ಯಪ್ಪ.